ಬಂದಾವೆ ಮುಡಿಬಾರು.
ಏ, ಇಲ್ಲಿ ಇದ್ರಲ್ಲಿ ತಗೊಳಕ್ ಮಗ, ನಾನು ಏನು ಬೇರೆ ಎಲ್ಲಿ ತೆಗೀಲಿ? ತೆಗೀರಪ್ಪ ನೀವೇನೆ. ಸ್ಟ್ಯಾಂಡ್ ಇದ್ರೆ ಇರ್ಬೇಕಲ್ವಾ?
Many aspirant lives. This is a year that Vidyavaridhi Group reviewed grand success with CBSE new affiliation. This is the year our Hindustan met a historical success with Lord Sri Ram Pran Pratishthapan in Ayodhya. This day is not just about celebration and festivities. This is achievements of our students and reflect the progress we have made. School, ready to learn, eager and full of enthusiasm, their energy and passion for knowledge never cease.
They embody the spirit of learning and growth. Today, we celebrate their hard work and dedication to the education. Our teachers are the backbone of this institution. This commitment and dedication to the teaching is unparalleled. They go above and beyond their call of duty to ensure our students get the best education possible. I am deeply grateful for their valuable contributions. Dear parents and stakeholders, your support and cooperation have been instrumental in our journey. Your belief in us helped us achieve our goals and set new benchmarks. We value your trust and assure you that we will continue to strive for excellence in education. There's a gist about 2023. Let me
Basappa Marulappa ಸೇವಾ ಟ್ರಸ್ಟ್ನ ಅಡಿಯಲ್ಲಿ 2020-21ನೇ ಶೈಕ್ಷಣಿಕ ಸಾಲಿನಲ್ಲಿ ನೂತನವಾಗಿ ಆರಂಭಗೊಂಡ ವಿದ್ಯಾವಾರಧಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಎಕ್ಸ್ಕ್ಲೂಸಿವ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣವನ್ನ ಒದಗಿಸಬೇಕು ಅಂತಕ್ಕಂತಹ ಒಂದು ಮಹದೋದ್ದೇಶದಿಂದ ಸ್ಥಾಪಿತವಾಗಿದ್ದು, ನಮ್ಮಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಕರ್ನಾಟಕ CET, NEET, JEE, KVPY ಅಂತಹ ಪರೀಕ್ಷೆಗಳನ್ನು ಬರೇ ಮೆಟ್ರೋ ಸಿಟಿನಲ್ಲಿರ್ತಕ್ಕಂಥ ಮಕ್ಕಳೇ ಯಾಕೆ ಕ್ರ್ಯಾಕ್ ಮಾಡಬೇಕು? ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಅಂತಹ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಒಳ್ಳೊಳ್ಳೆ ಐಐಟಿಗಳಲ್ಲಿ, ಏಮ್ಸ್ ಅಂತಹ ಮೆಡಿಕಲ್ ಕಾಲೇಜ್ಗಳಲ್ಲಿ ಸೀಟ್ ತಗೊಳ್ಳಿ ಅಂತಕ್ಕಂತಹ ನಮ್ಮ ಕಿರಣ್ ಸರ್ ಅವರವರ ಒಂದು ದೂರದ ಉದ್ದೇಶ ಏನಿದೆ, ಆ ನಿಟ್ಟಿನಲ್ಲಿ ವಿದ್ಯಾವಾರಧಿ ಇಂಟಿಗ್ರೇಟೆಡ್ ಸೈನ್ಸ್ PU college ಪ್ರಸ್ತುತ ವಿಜ್ಞಾನ ಶಿಕ್ಷಣದ ಎಲ್ಲ ಶೈಕ್ಷಣಿಕ ಅವಶ್ಯಕತೆಗಳನ್ನ ಪೂರೈಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ದು ಮೇಜರ್ ಮೋಟೋ ಅಕಾಡೆಮಿಕ್ಸ್. ನಾನು ಅಕಾಡೆಮಿಕ್ಸ್ ಬಗ್ಗೆ ಜಾಸ್ತಿ ಮಾತನಾಡ್ಲಿಕ್ಕೆ ಬಯಸ್ತೀನಿ. ನಮ್ಮಲ್ಲಿರ್ತಕ್ಕಂಥ ಸ್ಟ್ರೆಂತ್ ನಮ್ಮ ಕಾಲೇಜ್ ಲೆಕ್ಚರರ್ ಟೀಮ್. ವಿದೇಶದ ವಿವಿಧ ಮೂಲೆ ಮೂಲೆಗಳಲ್ಲಿರ್ತಕ್ಕಂತಹ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಟಾಪ್ ರ್ಯಾಂಕ್ಸ್ ಅನ್ನ ಪ್ರೊಡ್ಯೂಸ್ ಮಾಡಿರ್ತಕ್ಕಂತಹ ಲೆಕ್ಚರರ್ಸ್ಗಳನ್ನ ಇವತ್ತು ಹುಳಿಯಾರ್ನ ಈ ಭಾಗಕ್ಕೆ ಕರೆಸಿ, ಈ ಒಂದು micro schedule wise integrated coaching ಅನ್ನ ಡೇ ಒನ್ ಫಸ್ಟ್ PUC ಇಂದಾನೆ ನಮ್ಮಲ್ಲಿ ಇಂಪ್ಲಿಮೆಂಟ್ ಮಾಡಿ ಕೊಡ್ತಾ ಇದ್ದೀವಿ. ಮತ್ತೆ ಪ್ರತಿ ವಾರ ಶನಿವಾರ ಬೋರ್ಡ್ ಎಕ್ಸಾಮ್, ಸೋಮವಾರ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಕೊಡೋದ್ರ ಮೂಲಕ ಎಕ್ಸಾಮ್ ಆಗಿ immediately paper discussion, result analysis, error book ಅನ್ನ ಬರ್ಸೋದ್ರ ಮೂಲಕ. ಎರರ್ ಬುಕ್ ಅಂತ ಈ ಕಾನ್ಸೆಪ್ಟ್ ಸುಮಾರು ಜನಕ್ಕೆ ಈ ಭಾಗದಲ್ಲಿ ಗೊತ್ತಿಲ್ಲ ಅನ್ಕೋತೀನಿ. ಪ್ರತಿ ವಾರ ಸೋಮವಾರ ಮಗು ನೀಟ್ ಎಕ್ಸಾಮ್ ಬರೀತಾನೆ 720 ಮಾರ್ಕ್ಸ್ಗೆ, 180 ಪ್ರಶ್ನೆಗಳಿಗೆ. ಎಷ್ಟೋ ಪ್ರಶ್ನೆಗಳು ತಪ್ಪು ಮಾಡೋದು ಸಹಜ. ಪ್ರತಿ ಪ್ರಶ್ನೆಗೂ ಯಾವ ಪ್ರಶ್ನೆ ಯಾಕೆ ತಪ್ಪು ಮಾಡಿದೆ, ಅದಕ್ಕೆ ಸರಿಯಾದ ಉತ್ತರ ಏನು ಅಂತಕ್ಕಂಥದ್ದನ್ನು ಬರ್ಸಿ ಮತ್ತೆ ಅಂತ ತಪ್ಪು ಮರುಕಳಿಸ್ದ ಹಾಗೆ ನೋಡ್ತಕ್ಕಂಥ ಒಂದು ಸ್ಪೆಷಲ್ ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡಿ, ಯಾವ ಮಗು ಯಾವ ಸಬ್ಜೆಕ್ಟ್ ಅಲ್ಲಿ ಎಲ್ಲಿ ಸ್ಟ್ರಾಂಗ್ ಇದ್ದಾನೆ, ವೀಕ್ ಇದ್ದಾನೆ, ಅದನ್ನ ಫೈಂಡ್ ಔಟ್ ಮಾಡಿ ಅವನ ವೀಕರ್ ಏರಿಯಾಸ್ ಮೇಲೆ ಮತ್ತೆ ವರ್ಕ್ ಮಾಡಿಸಿ ಓವರ್ ಆಲ್ ರಿಸಲ್ಟ್ ಓರಿಯೆಂಟೆಡ್ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಒಂದು ಪ್ರವೃತ್ತಿ ನಮ್ಮಲ್ಲಿ ನಡ್ಕೊಂಡ್ ಬಂದಿದೆ. ಎಲ್ಲ ಒಂದ್ ಕಡೆ ಈಗಿನ PUCನಲ್ಲಿ ಕೊಡ್ತಕ್ಕಂತಹ 2 ವರ್ಷದ ತರಬೇತಿ ಇವತ್ತಿನ ನ್ಯಾಷನಲ್ ಲೆವೆಲ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ಕ್ರಾಕ್ ಮಾಡಲಿಕ್ಕೆ ಸಾಕಾಗ್ತಾ ಇಲ್ಲ. ಹಾಗಾಗಿ ಮೆಟ್ರೋ ಸಿಟೀಸ್ಗಳಲ್ಲಿ ಮಕ್ಕಳು 6ನೇ ತರಗತಿಯಿಂದಲೇ ಟೆಕ್ನೋ ಎಜುಕೇಶನ್ ಪಡಿತಾ ಇದ್ದಾರೆ. ಅಂದ್ರೆ ಅವರ ಉದ್ದೇಶ ಈ PUCನಲ್ಲಿ ಇರ್ತಕ್ಕಂಥ ಓವರ್ ಆಲ್ ಸಿಲೆಬಸ್ ಅನ್ನ ಸ್ಪ್ರೆಡ್ ಮಾಡಿ ಪಾರ್ಟ್ ಬೈ ಪಾರ್ಟ್ 6th ಅಲ್ಲಿ 10%, 7th ಅಲ್ಲಿ, 8th ಅಲ್ಲಿ, ಹಾಗಾಗಿ ಒಂದು 6 to 10th ಅಲ್ಲಿ ಒಂದು ಆಲ್ಮೋಸ್ಟ್ 60 to 70% ಅನ್ನ ಇಲ್ಲೇ ಕಲಿಸ್ತಾರೆ. ಈ ಒಂದು ಟೆಕ್ನೋ ಕೋಚಿಂಗ್ ನ ಉದ್ದೇಶ ಬೋರ್ಡ್ ಎಕ್ಸಾಮ್ ನಲ್ಲಿ ಆನ್ಸರ್ ಮಾಡೋದು ನಮ್ಗೆಲ್ಲರಿಗೂ ಗೊತ್ತಿದ್ದೀವಿ. ಡಿಸ್ಕ್ರಿಪ್ಟಿವ್ ಟೈಪ್, ಕಡಿಮೆ ಪ್ರಶ್ನೆಗಳಿರ್ತದೆ, ಹೆಚ್ಚು ಸಮಯಾವಕಾಶ ಇರ್ತದೆ, ಪ್ರತಿ ಸ್ಟೆಪ್ಗೂ ಕೂಡ ಮಾರ್ಕ್ಸ್. ಫಾರ್ಮುಲಾ ಹಾಕಿದ್ರು ಒಂದ್ ಮಾರ್ಕ್ಸ್ ಕೊಡ್ತಾರೆ, ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರು ಒಂದ್ ಮಾರ್ಕ್ಸ್ ಕೊಡ್ತಾರೆ. ಸೊ ಆಗ ಸ್ಟೆಪ್ ಇರ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ ಆಗಲ್ಲ, ಹೆಚ್ಚು ಪ್ರಶ್ನೆಗಳಿರ್ತದೆ, ಕಡಿಮೆ ಸಮಯಾವಕಾಶ ಇರ್ತದೆ. ಕೊಟ್ರೆ ಫುಲ್ ಮಾರ್ಕ್ಸ್ ಕೊಡ್ತಾರೆ, ಇಲ್ಲ ಅಂದ್ರೆ ಜೀರೋ ಅಲ್ಲ, ಮೈನಸ್ ಮಾಡ್ತಾರೆ ಈಗಿನ ನೀಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ. ಅಂತಹ ಎಕ್ಸಾಮ್ಸ್ಗಳನ್ನ ಕ್ರಾಕ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಲಾಜಿಕಲ್ ಥಿಂಕಿಂಗ್ ಬರಬೇಕು, ಅನಾಲಿಟಿಕಲ್ ಥಿಂಕಿಂಗ್ ಬರಬೇಕು, ಪ್ರಾಬ್ಲಮ್ ಸಾಲ್ವಿಂಗ್ ಬರಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಬರಬೇಕು. ಅವೆಲ್ಲವನ್ನು ಕಲಿಸ್ತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಶಾಲೆನಲ್ಲೂ ಕೂಡ ಮುಂದಿನ ಶೈಕ್ಷಣಿಕ ಸಾಲಿನಿಂದ ಟೆಕ್ನೋ ಎಜುಕೇಶನ್ ಅನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ನಮ್ಮ ಕವಿತಾ ಮೇಡಮ್ ಅವರವರ ಒಂದು ಆಶಯ ಇದೆ. ಅದನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಈ ವೇದಿಕೆ ಮೂಲಕ ನಾನು ಬಯಸ್ತಾ ಇದ್ದೇನೆ. ಹಾಗೆ ಒಂದು ಶಿಕ್ಷಣ ವ್ಯವಸ್ಥೆ ಅಂತ ಹೇಳಿದ್ರೆ the three angles of a triangle, ಅಂದ್ರೆ ಪೋಷಕರು, ಶಾಲೆ ಮತ್ತೆ ಮಕ್ಕಳು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಶಿಕ್ಷಣದಲ್ಲಿ ನಾವು ಪ್ರವೃತ್ತಿಯನ್ನ ಒಂದು ಯಶಸ್ಸನ್ನು ಸಾಧಲಿಕ್ಕೆ ಸಾಧ್ಯ. ಹಾಗಾಗಿ ತಮ್ಮೆಲ್ಲರ ಸಹಕಾರ ನಮ್ಮ ಸಂಸ್ಥೆ ಜೊತೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು.
22 ಮತ್ತು 23ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ತೆಗೆದಂತಹ ಮಕ್ಕಳಿಗೆ ಶಾಲಾ ವಾರ್ಷಿಕೋತ್ಸವ ದಿನದಂದು ಸನ್ಮಾನವನ್ನ ನಮ್ಮ ಎರಡೂ ಶಾಲೆಗಳಲ್ಲೂ ಸಹ ಇಟ್ಕೊಳ್ತಾ ಇರ್ತೇವೆ ಪ್ರತಿ ವರ್ಷನೂ. ನೀವೆಲ್ಲ ನೋಡಿರ್ಬೋದು, ಮೊದಲೆಲ್ಲ ಅಂದ್ರೆ ಈಗ 5-6 ವರ್ಷದ ಹಿಂದೆ ಅವಾಗ CBS points ಕೊಡ್ತಾ ಇದ್ರು. ಅಂದ್ರೆ 95ರಿಂದ ಇನ್ನ 100 ಅಂಕ ತೆಗೆದಂತವ್ರಿಗೆ 10 ಪಾಯಿಂಟ್ಸ್ ಅಂತ ಕೊಡ್ತಾ ಇದ್ರು. ಆಗ ಸುಮಾರು ಒಂದ್ 7-8 ಜನ ಮಕ್ಕಳು 95 ಮೇಲ್ ತೆಗಿತಾ ಇದ್ರು. ಆದ್ರೆ ದುರಾದೃಷ್ಟ ಅನ್ನೋ ರೀತಿ ಕರೋನಾ ಬಂದ ನಂತರ ಹೆಂಗಾಗಿದೆ ಅಂತ ಹೇಳಿದ್ರೆ, ಆಗ ಆನ್ಲೈನ್ ಕ್ಲಾಸಸ್ ವಿಧಿ ಇಲ್ಲದೆ ಮಾಡ್ಲೇಬೇಕಾಗಿ ಬಂತು. ಆಗ ಬೆಳಗ್ಗೆಯಿಂದ ಸಂಜೆ ತನಕ ಮಕ್ಕಳಿಗೆ ಆನ್ಲೈನ್ ಕ್ಲಾಸಲ್ಲೇ ಪಾಠ ಆಗ್ತಾ ಇತ್ತು. ಹಾಗಾಗಿ ಎಲ್ಲರೂ ಕೂಡ ಮೊಬೈಲ್ ಕೊಡ್ಲೇಬೇಕಾಗಿ ಬಂತು ಮಕ್ಳಿಗೆ. ಪೋಷಕರು ಹಾಗೂ ಶಿಕ್ಷಕರು ಯಾವುದರಿಂದ ಮಕ್ಕಳನ್ನ ದೂರ ಇಡ್ಬೇಕು ಅಂತ ಅಂದ್ಕೊಂಡಿದ್ರೋ ಅದನ್ನ ಯಥೇಚ್ಛವಾಗಿ ಬಳಸೋದಿಕ್ಕೆ ನಾವುಗಳೇ ಎಲ್ಲ ಒಂದ್ ಕಡೆ ಮಕ್ಕಳನ್ನ ದೂಕ್ದಂಗ ಆಗೋಯ್ತು. ಅದಾದ ನಂತರ ಓದು ಅನ್ನೋದು ತುಂಬಾ ಕಷ್ಟ ಆಗ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ ಮಕ್ಳ ಕೈಲಿ ಮೊಬೈಲ್ ಇರ್ತಾ ಇತ್ತು. ಇಲ್ಲಿ ಸ್ಕೂಲಲ್ಲಿ ಬಂದಾಗ ಮೊಬೈಲ್ ಅಲೋ ಇರಲ್ಲ. ಸಂಜೆ ಹೋದ ತಕ್ಷಣನೇ ಆಗ್ಲೇ ಅವ್ರಿಗೆ ಮೊಬೈಲ್ ಬೇಕು ಅನ್ಸಿರುತ್ತೆ. ಏನೋ ಒಂದ್ ರೀಸನ್ ಹೇಳ್ತಾರೆ, ಪಾಠದ ಏನೋ ಕಳ್ಸಿಯಾರೆ ಹಂಗಾಗಿ ನನ್ ಮೊಬೈಲ್ ಬೇಕು ಅಂತ ಹೇಳಿ ಮೊಬೈಲ್ ಇಸ್ಕೊಂಡ್ರೆ ಅದು ತಕ್ಷಣ ಮತ್ತೆ ವಾಪಸ್ ಬರಲ್ಲ. ಒಂದ್ ಗಂಟೆ ಅಥವಾ ಅದು 2 ಗಂಟೆ ಹೀಗೆ ಅದು ಟೈಮ್ ಕಳೆದೋಗ್ಬಿಡುತ್ತೆ. ಅಲ್ಲಿ ಓದುವ ಸಮಯ ಎಷ್ಟೋ ಕಮ್ಮಿ ಆಗುತ್ತೆ. ಮೊಬೈಲ್ ಪಕ್ಕದಲ್ಲಿ ಇಟ್ಕೊಂಡು ಏನೋ ಕೆಲಸ ಮಾಡ್ತಿರ್ತಾರೆ, ಅದೊಂದ್ ಸ್ವಲ್ಪ ಸೌಂಡ್ ಆದ ತಕ್ಷಣ ಮತ್ತೆ ಆಗ್ಲೇ ಮೊಬೈಲ್ ಕಡೆ ನೋಡ್ತಾ ಇರ್ತಾರೆ. ಈಗ ಕೊಡಲ್ಲ ಅಂತಂದ್ರೆ ಸುಮ್ನೆ ಮಕ್ಳು ಬೇಜಾರ್ ಮಾಡ್ಕೊಳ್ತಾರಲ್ಲ ನಮ್ಮ ಮೇಲೆ, ಚಿಕ್ಕ ಮಕ್ಳಾಗಿರಲ್ಲ, ಈ ತರ ಆಗಿದೆ. ಯಾವ ಸ್ಥಿತಿಗೆ ಬಂದಿದೆ ಇವಾಗ ಮೊಬೈಲ್ ಇಂದ ಅಂದ್ರೆ, ಮೊಬೈಲ್ ಕೊಟ್ರಷ್ಟೇ ಚಿಕ್ಕ ಮಕ್ಳು ಊಟ ಮಾಡೋದು ಅನ್ನೋ ಸ್ಥಿತಿಗೆ ಬಂದೋಗಿದೆ. ಇಂತಹ ಕಾಲದಲ್ಲಿ ಮಕ್ಕಳು 95 ತನಕ ತೆಗಿಯೋದೇ ತುಂಬಾ ಕಷ್ಟ ಅಂತ ಅನ್ಸೋಗಿದೆ. ಈ ರೀತಿ 90%ಗಿಂತ ಹೆಚ್ಚು ತೆಗ್ದಿರೋಂತ ಪೋಷಕರನ್ನ ಮತ್ತೆ ಮಕ್ಕಳನ್ನ ಕರೆಸಿ ಸನ್ಮಾನ ಮಾಡಿದ್ರೆ ಅದ್ರ ಹಿಂದೆ ಇರೋ ಬ್ಯಾಚ್ ನಲ್ಲಿ ಎಷ್ಟೋ ಮಕ್ಕಳಿಗೆ ಇನ್ನ ಕಾಲಾವಕಾಶ ಇರುತ್ತೆ. ನಾನು ಕೂಡ ಚೆನ್ನಾಗಿ ಓದ್ಬೇಕು, ನಮ್ಮ ತಂದೆ ತಾಯಿನೂ ಕೂಡ ವೇದಿಕೆ ಮೇಲೆ ಕರೆದು ಈ ರೀತಿ ಸನ್ಮಾನ ತಗೊಳ್ಳೋ ತರ ನಾನು ಮಾಡ್ಬೇಕು ಅನ್ನೋ ಒಂದು ಹುಮ್ಮಸ್ಸು ಬಂದು ಇನ್ ಸ್ವಲ್ಪ ಮಕ್ಕಳು ಹೆಚ್ಚು ಓದ್ತಾರೆ ಅನ್ನೋದು ಕೂಡ ನಮ್ಮ ಒಂದು ಉದ್ದೇಶ. ನಿಜವಾಗಿಯೂ ಸಹ ಅತಿ ಹೆಚ್ಚು ಅಂಕಗಳನ್ನ ತಗೊಳ್ಳೋದು ಅದು ಅಷ್ಟು ಸುಲಭದ ಮಾತಲ್ಲ ಅದು. ಯಾಕಪ್ಪ ಅಂತ ಹೇಳಿದ್ರೆ, ಮೊದಲೆಲ್ಲ ಆಗಿದ್ರೆ ಟಿವಿ ತುಂಬಾ ಕಡಿಮೆ ಇತ್ತು, ಮೊಬೈಲ್ ಅಂತೂ ಇರ್ಲೇ ಇಲ್ಲ. ಮನೆ ಕೆಲಸ ಮಾಡ್ಬೇಕು, ತಪ್ಪಿದ್ರೆ ಓದ್ಬೇಕು. ಸೊ ಓದ್ಲಿಲ್ಲ, ಬುಕ್ ಮುಟ್ಲಿಲ್ಲ ಅಂತಂದ್ರೆ ಮನೆಯಲ್ಲಿ ಅಪ್ಪ ಅಮ್ಮ ಏನಾದ್ರು ಸ್ವಲ್ಪ ಕೆಲಸ ಹೇಳಿರೋರು, ಅದಕ್ಕಿಂತ ಓದೋದೇ ಒಳ್ಳೇದು ಅಂತ ಹೇಳ್ಬಿಟ್ಟು ಮಕ್ಳು ಬುಕ್ ಇಟ್ಕೊಳ್ಳೋರು. ದಯಮಾಡಿ ಪೋಷಕರು ಮನೆಗಳಲ್ಲಿ ಮೊಬೈಲ್ನ ಸ್ವಲ್ಪ ಕಡಿಮೆ ಮಾಡಿಸಿ ಮಕ್ಕಳ ಓದಿನ ಕಡೆ ಅತಿ ಹೆಚ್ಚು ಗಮನ ಕೊಟ್ಟು ಅವರು ಏಳ್ಗೆ ಆಗೋದಕ್ಕೆ ತಾವು ಕೂಡ ಸಹಕರಿಸ್ತೀರಾ ಅಂತ ಕೇಳ್ಕೊಳ್ತಾ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ
Harshit HG, son of Girish HG and Sunanda KS. He scored 91.17% in grade 10. He is from Hoysalkatte.
Tiptur ಶೈಕ್ಷಣಿಕ ಜಿಲ್ಲೆಗೆನೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. 600ಕ್ಕೆ 574.
Warm smell of colitas rising up through the air. Up ahead in the distance, I saw a shimmering light. My head grew heavy to myself, this could be heaven, no, this could be hell. Then she lit up the candle.
Give a big, big round of applause.
Radio from empty Hotel California. Any time of year, you can find it here. But you can never leave.
Give a big round of applause for him.
Aspirant ನನಗೆ ನೀಟಲ್ಲಿ ಒಳ್ಳೆ ರ್ಯಾಂಕ್ ತಗೊಂಡು ಮೆಡಿಕಲ್ ಸೀಟ್ ತಗೋಬೇಕು ಅಂತ ಗುರಿ ಇಟ್ಕೊಂಡಿದ್ದೀನಿ. ನಾನು ಈ ಕಾಲೇಜಿಗೆ ಸೇರೋಕ್ಕಿಂತ ಮುಂಚೆ ಬೇರೆ ಕಾಲೇಜಲ್ಲಿ ಅಡ್ಮಿಷನ್ ಆಗಿದ್ದೆ. ಆಮೇಲೆ ಅಲ್ಲಿ ಅಡ್ಜಸ್ಟ್ ಆಗ್ಲಿಲ್ಲ ಅಂತ ಇಲ್ಲಿ ಬಂದು ಜಾಯಿನ್ ಆದೆ. ಇಲ್ಲಿ ಜಾಯಿನ್ ಆಗ್ಬೇಕಾದ್ರೆ ಇಲ್ಲಿ ಕಾಲೇಜು ಯಾವ ರೀತಿ ಇರುತ್ತೋ, ಹೇಗೆ ನೀಟು CET coaching ಮಾಡ್ತಾರೋ ಅಂತ ಅಂದ್ಕೊಂಡು ಜಾಯಿನ್ ಆದೆ. ಆದ್ರೆ ಜಾಯಿನ್ ಆದ್ಮೇಲೆ ಗೊತ್ತಾಯ್ತು, ಈ ರೀತಿ ಸಹ ಸಿಸ್ಟಮ್ ಆಫ್ ಅಕಾಡೆಮಿಕ್ಸ್ ಇಲ್ಲಿ ಅಳವಡಿಸಿದಾರ ಅಂತ. ಇಲ್ಲಿನ ಮೈಕ್ರೋ ಶೆಡ್ಯೂಲ್ ಆಗಿರ್ಬೋದು, ರಿಸಲ್ಟ್ ಅನಾಲಿಸಿಸ್ ಆಗಿರ್ಬೋದು, ಎಲ್ಲ ಸಹ ಚೆನ್ನಾಗಿದೆ. ಈ ಮೈಕ್ರೋ ಶೆಡ್ಯೂಲ್ ಮುಖಾಂತರ ನಮಗೆ ಏನ್ ಹೆಲ್ಪ್ ಆಗುತ್ತೆ ಅಂತ ಅಂದ್ರೆ, ಯಾವ್ಯಾವ ಸಬ್ಜೆಕ್ಟು ಯಾವ್ಯಾವತ್ತು ಯಾವ್ಯಾವ ಟಾಪಿಕ್ ಮಾಡ್ತಾರೆ ಅಂತ ನಮಗೆ ಮುಂಚೆನೆ ಗೊತ್ತಿರುತ್ತೆ. ಒಂದ್ ವೇಳೆ ಒಂದಿನ ಆಬ್ಸೆಂಟ್ ಆದ್ರೂ ಸಹ ಆ ಟಾಪಿಕ್ ನ ಕವರ್ ಮಾಡ್ಕೊಳೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಪ್ರತಿ ವಾರ ನಮಗೆ weekly once Monday NEET exam ಮಾಡ್ತಾರೆ. ಅದು 720 ಮಾರ್ಕ್ಸಿಗೆ ಎಕ್ಸಾಮ್ ಮಾಡ್ತಾರೆ. ಮತ್ತೆ weekly once Saturday board exam ಮಾಡ್ತಾರೆ. ಕೆಲವೊಂದು ಕಾಲೇಜ್ಗಳಲ್ಲಿ ಬೋರ್ಡ್ ಎಕ್ಸಾಮಿಗೆ ಫಸ್ಟ್ ಟೀಚಿಂಗ್ ಮಾಡಿ ಪ್ರಿಪ್ರೇಷನ್ ಆದ್ಮೇಲೆ ನೀಟ್ ಕೋಚಿಂಗಿಗೆ ಪ್ರಿಪ್ರೇಷನ್ ಕೊಡ್ತಾರೆ. ಆದ್ರೆ ಇಲ್ಲ ಹಂಗಲ್ಲ, ನೀಟ್ ಪ್ಲಸ್ ಬೋರ್ಡ್ ಒಟ್ಟಿಗೆ ಟೀಚಿಂಗ್ ಕೊಡ್ತಾರೆ. ಈ ರೀತಿ ಮಾಡ್ದಲ್ಲಿ ನಮಗೆ ನೀಟ್ ಎಕ್ಸಾಮ್ಗೆ ಓದ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ, ಟಫ್ ಅಂತ ಅನ್ಸಲ್ಲ. ಈಗ ಬೇರೆ ಹತ್ರ ಸಪ್ರೇಟ್ ಆಗಿ ಮಾಡಿದಾಗ ನೀಟ್ ಎಕ್ಸಾಮಿಗೆ ಟೈಮ್ ಸಿಗಲ್ಲ, ಮತ್ತೆ ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡೋದ್ ಕಷ್ಟ ಅಂತ ಅನ್ಸುತ್ತೆ. ಆಮೇಲೆ 720 ಮಾರ್ಕ್ಸಿಗೆ ಮಾಡೋದ್ರಿಂದ ನಮ್ಗೆ ಇಲ್ಲಿ ಏನ್ ಹೆಲ್ಪ್ ಆಗುತ್ತೆ ಅಂತ ಅಂದ್ರೆ, ಈ ಕೆಲವು ಕಡೆ ಫಿಸಿಕ್ಸ್ ನ 180 ಮಾರ್ಕ್ಸಿಗೆ ಸಪ್ರೇಟ್ ಆಗಿ ಮಾಡ್ತಾರೆ, ಕೆಮಿಸ್ಟ್ರಿನ 180 ಮಾರ್ಕ್ಸಿಗೆ ಸಪ್ರೇಟ್ ಆಗಿ ಮಾಡ್ತಾರೆ, ಬಯಾಲಜಿನ 360 ಮಾರ್ಕ್ಸಿಗೆ ಸಪ್ರೇಟ್ ಮಾಡ್ತಾರೆ. ಈ ರೀತಿ ಮಾಡಿದಾಗ ನಮಗೆ ನೀಟ್ ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿ ಇರುತ್ತೆ, ಟೈಮ್ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅಂತ ನಮಗೆ ಗೊತ್ತಾಗಲ್ಲ. ಇಲ್ಲಿ 720 ಮಾರ್ಕ್ಸಿಗೆ ಒಂದ್ ವಾರನೂ ತಪ್ಪದಲ್ಲೇ ಮಾಡೋದ್ರಿಂದ ಟೈಮ್ ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು, ಮತ್ತೆ ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಟೈಮ್ ಕೊಡಬೇಕು, ಯಾವ ರೀತಿ MCQ solve ಮಾಡೋ ಸ್ಕಿಲ್, ಇದನ್ನೆಲ್ಲ ಇಲ್ಲಿ ಅಳವಡಿಸಿದರೆ ನಾವು ಅದನ್ನ ಫಾಲೋ ಮಾಡ್ತಾ ಇದೀವಿ. ಪ್ರತಿ ವಾರ ನೀಟ್ ಎಕ್ಸಾಮ್ ಆದ್ಮೇಲೆ ಮಧ್ಯಾಹ್ನ ಪೇಪರ್ ಡಿಸ್ಕಷನ್ ಕ್ಲಾಸಸ್ ಇರುತ್ತೆ. ಎಲ್ಲಾ ಸಬ್ಜೆಕ್ಟ್ ಲೆಕ್ಚರರ್ಸು ಸಹ ಬಂದು ಆ ಸಬ್ಜೆಕ್ಟ್ ಅಲ್ಲಿ ನಮ್ಗೆ ಯಾವ್ಯಾವ ಕ್ವಶನ್ ನಾವು ಅಟೆಂಡ್ ಮಾಡಿರಲ್ಲ ಮತ್ತೆ ಯಾವ್ಯಾವ ತಪ್ಪಾಗಿರ್ತವೆ ಅದನ್ನೆಲ್ಲ ಸಾಲ್ವ್ ಮಾಡಿ ಅರ್ಥ ಮಾಡಿಸ್ತಾರೆ. ಮತ್ತೆ ಸಂಜೆ ನೋಟಿಸ್ ಬೋರ್ಡ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿರ್ತಾರೆ. ಪ್ರತಿ ಸಬ್ಜೆಕ್ಟ್ ಅಲ್ಲೂ ನಾವು ಎಷ್ಟೆಷ್ಟು ತೆಗ್ದಿದೀವಿ, ಎಷ್ಟ್ ಮಾರ್ಕ್ಸ್ ಹೋಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಯಾವ್ದ್ರಲ್ಲಿ ಕಡಿಮೆ ಇದೆಯೋ ಅದ್ರಲ್ಲಿ ಜಾಸ್ತಿ ತೆಗೆಯೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಮತ್ತೆ ಎಕ್ಸಾಮ್ ಬರ್ದು ಮಾರನೇ ದಿನ ಎರರ್ ಬುಕ್ ಬರಿತೀವಿ. ಎರರ್ ಬುಕ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಈಗ ಎಕ್ಸಾಮ್ ಅಲ್ಲಿ ಎಲ್ಲಾ ಕ್ವಶನ್ ನಮಗೆ ಗೊತ್ತಿರಲ್ಲ, ಒಂದೊಂದ್ ಕ್ವಶನ್ ಬಿಟ್ಟಿರ್ತೀವಿ, ಮತ್ತೆ ಒಂದೊಂದ್ ಕ್ವಶನ್ ಅಟೆಂಡ್ ಮಾಡಿರೋ ತಪ್ಪು ಆಗಿರ್ತವೆ. ಆ ತಪ್ಪಾಗಿರೋವು ಮತ್ತೆ ಅಟೆಂಡ್ ಮಾಡ್ದಲೇ ಇರೋವನ್ನ ಯಾಕೆ ತಪ್ಪಾಯ್ತು ಅಂತ ಬರ್ದು ಈ ರೀತಿ ಒಂದ್ಸತಿ ಬರ್ದು ಸಬ್ಮಿಟ್ ಮಾಡೋದ್ರಿಂದ ನಮ್ಗೆ ಇನ್ನೊಂದ್ಸತಿ ಅದು ತಪ್ಪು ಆಗ್ದಲೇ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಎಲ್ಲಾ ಆಕ್ಟಿವಿಟೀಸು, ಎಕ್ಸಾಮ್ ಇರ್ಬೋದು, ಮೈಕ್ರೋ ಶೆಡ್ಯೂಲ್ ಆಗಿರ್ಬೋದು, ಯಾವ ರೀತಿ ಓದ್ತಾ ಇದೀವಿ, ಟೀಚಿಂಗ್ ಎಲ್ಲ ಕರೆಕ್ಟ್ ಆಗಿ ಆಗ್ತಿದ್ಯಾ, ರಿಸಲ್ಟ್ ಅನಾಲಿಸಿಸ್ ಇರ್ಬೋದು, ಮತ್ತೆ ಎರರ್ ಬುಕ್ ಕರೆಕ್ಷನ್ ಎಲ್ಲ ಇರ್ಬೋದು, ಇದನ್ನೆಲ್ಲ ಪ್ರಿನ್ಸಿಪಲ್ಲೇ ಖುದ್ದಾಗಿ ಚೆಕ್ ಮಾಡ್ತಾರೆ. ಯಾವ್ದ್ಯಾವ್ದ್ರಲ್ಲಿ ಕಡಿಮೆ ಬಂದಿದ್ಯೋ ಅದ್ರಲ್ಲಿ ಮುಂದೆ ಚೆನ್ನಾಗ್ ತೆಗೆಯೋದಕ್ಕೆ ಸಹಾಯ ಮಾಡ್ತಾರೆ. ಮತ್ತೆ ನಮ್ದು ಏನೇ ಸಮಸ್ಯೆ ಇದ್ರು ಸಹ ಪ್ರಿನ್ಸಿಪಲ್ಗೆ ಹೇಳಿದ್ರೆ ಅದನ್ನ ಸ್ಪಂದಿಸಿ ಸಾಲ್ವ್ ಮಾಡ್ತಾರೆ. ಆಮೇಲೆ ಇಲ್ಲಿ ಇರೋ lecturers teaching way of teaching ತುಂಬಾ ಚೆನ್ನಾಗಿದೆ. ನಾವು ಮಾರ್ಕೆಟ್ ಅಲ್ಲಿರೋ ಯಾವುದೇ ಬುಕ್ ಅಲ್ಲಿ ಎಂತ ಕ್ವಶನ್ ಟಫ್ ಇರೋದು ಹೋಗಿ ಕೇಳಿದ್ರು ಸಹ ತಾಳ್ಮೆಯಿಂದ ಎಷ್ಟ್ ಸಲ ಬೇಕಾದ್ರೂ ಹೇಳ್ಕೊಡೋ ಅಂತ ಎಕ್ಸ್ಪರ್ಟ್ ಲೆಕ್ಚರರ್ಸ್ ಇಲ್ಲಿರೋದು ನನಗೆ ತುಂಬಾ ಖುಷಿಯಾದ ವಿಚಾರ. ನಾನು ಅವರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದೀವಿ, ಎಲ್ಲಿ ಎಡವುತ್ತಿದೀವಿ ಅಂತ ಅದನ್ನ ಬಿಡಿಸಿ ಕರೆಕ್ಟ್ ಆಗಿ ಹೇಳಿ ನೆಕ್ಸ್ಟ್ ಎಕ್ಸಾಮ್ ನಲ್ಲಿ ಅದು ತಪ್ಪಾಗ್ದಲೇ ರೀತಿ ಇರೋದಕ್ಕೆ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಾನು ಈಗ ಪ್ರತಿ ವಾರ ನೀಟ್ ಎಕ್ಸಾಮ್ ನಲ್ಲಿ 720ಗೆ 600 ಅಬೋವ್ ಮಾರ್ಕ್ಸ್ ತೆಗಿತಾ ಇದ್ದೀನಿ. ಪ್ರಿನ್ಸಿಪಲ್ ಮತ್ತೆ ಲೆಕ್ಚರರ್ಸು ಸಹ ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ, ನೀನ್ ನೆಕ್ಸ್ಟ್ ಟೈಮು ನೀಟ್ ಕ್ರ್ಯಾಕ್ ಮಾಡ್ತೀಯಾ, ನಿನ್ ಕೈಯಲ್ಲಿ ಆಗುತ್ತೆ ಅಂತ. ನನಗೂ ಸಹ ಕಾನ್ಫಿಡೆನ್ಸ್ ಇದೆ, ನೀಟ್ ಪಾಸ್ ಮಾಡಿ ಫ್ರೀ ಮೆಡಿಕಲ್ ಸೀಟ್ ತಗಂತೀನಿ ಅಂತ. ಪೇರೆಂಟ್ಸು ಸಹ ಮನೆಯಲ್ಲಿ ಕೋಆಪರೇಟ್ ಮಾಡಿ ಪ್ರೋತ್ಸಾಹ ಕೊಡ್ತಾರೆ. ನಾನು ಬೇರೆ ಕಾಲೇಜ್ ಕ್ವಶನ್ ಪೇಪರ್ಸ್ನು ಸಹ ಚೆಕ್ ಮಾಡ್ತೀನಿ. ಇಲ್ಲಿ ಕೊಡ್ತೀರಾ ನಮಗೆ ಕ್ವಶನ್ ಪೇಪರ್ಸು ಈಸಿ ಇದೆಯಾ ಟಫ್ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಬೇರೆ ಕಾಲೇಜ್ ಕ್ವಶನ್ ಪೇಪರ್ಸ್ ನಮ್ಮ ಫ್ರೆಂಡ್ ಬೇರೆ ಹತ್ರ ಜಾಯಿನ್ ಆಗಿರ್ತಾರಲ್ಲ, ಅಲ್ಲಿಂದ ತಕೊಂಡು ನೋಡಿದಾಗ ಆ ಕಾಲೇಜಲ್ಲಿ ಕೊಡ್ತಿರೋ ಕ್ವಶನ್ ಪೇಪರ್ಸ್ಗಿನ್ನ ಇಲ್ಲಿ ಕ್ವಶನ್ ಕೊಡೋ ಕ್ವಶನ್ಸು ಟಫೇ ಇರ್ತವೆ. ಮತ್ತೆ ಅಲ್ಲಿ ಕರೆಕ್ಟಾಗಿ ನೀಟು CET exam ಮಾಡ್ತಿದಾರ, ರಿಸಲ್ಟ್ ಎಲ್ಲ ಎಷ್ಟು ಬರ್ತೈತೆ ಅಂತ ಕೇಳಿದಾಗ ಅಲ್ಲಿ ನಮಗೆ ವಾರ ವಾರ ಕರೆಕ್ಟಾಗಿ ಮಾಡ್ತಿಲ್ಲ, ಒಂದೊಂದು ವಾರ ಗ್ಯಾಪ್ ಆಗುತ್ತೆ, ಮತ್ತೆ ರಿಸಲ್ಟು 2-3 ದಿನ ಆದ್ಮೇಲೆ ಕೊಡ್ತಾರೆ ಅಂತ ಅಂತಾರೆ. ಇಲ್ಲ ಹಂಗಲ್ಲ, ನಾನು ಫಸ್ಟ್ ಜಾಯಿನ್ ಆದಾಗಿಂದನೂ ಒಂದ್ ವಾರನೂ ತಪ್ಪಿಲ್ಲ, ಮತ್ತೆ ರಿಸಲ್ಟು ಸಹ ಯಾವತ್ತಾಗಿರುತ್ತೆ ಅದ್ರ ಅವತ್ತೇ ಸಂಜೆ ನಮಗೆ ರಿಸಲ್ಟ್ ಕೊಟ್ಟಿರ್ತಾರೆ. ಎಲ್ಲೋ ಹೋಗ್ ದೂರ ಹೋಗ್ ಗೊತ್ತಿಲ್ದಿದ ಹತ್ರ ಓದೋದಕ್ಕಿನ್ನ ಇಲ್ಲೇ ಓದೋದ್ ಸೂಕ್ತ ಅಂತ ಹೇಳ್ತೀನಿ. ಇಂಥ ಗ್ರಾಮೀಣ ವಿಭಾಗದಲ್ಲಿ ಉತ್ತಮವಾದ ಕೋಚಿಂಗ್ ಅನ್ನು ಬೆಂಗಳೂರು, ತುಮಕೂರು ಒಳ್ಳೊಳ್ಳೆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಸಿಗೋಂತ ಕೋಚಿಂಗ್ ಅನ್ನ ಇಲ್ಲಿ ನೀಡುವಂತ ಕಾಲೇಜನ್ನ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಆಡಳಿತ ಮಂಡಳಿಗೆ ವಂದಿಸುತ್ತಾ, ಇಲ್ಲಿನ ಎಜುಕೇಶನ್ ತುಂಬಾ ಚೆನ್ನಾಗಿದೆ, ಇದನ್ನ ಎಲ್ಲಾ ಸ್ಟೂಡೆಂಟ್ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಅನಿಸಿಕೆ.
ಅನ್ನೋದನ್ನ ದಿಲೀಪ್ ರವರು ತಮಗೆ ವಿಶದವಾಗಿ ಹೇಳಿದ್ದಾರೆ. ಈ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಶಾಲೆಗೆ ಏನು ಅವಶ್ಯಕತೆ ಇದೆಯೋ ಅದಕ್ಕಿಂತ ಮಿಗಿಲಾದಂತ ಒಂದು ಸವಲತ್ತುಗಳನ್ನ ವಿದ್ಯಾರ್ಥಿಗಳಿಗೆ ಒದಗಿಸಿ, ಆ ಮೂಲಕ ಆ ವಿದ್ಯಾರ್ಥಿಗಳಿಗೆ ಮುಂದೆ ಹೋದಂತ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಸ್ಥಿತಿಯನ್ನ ಎದುರಿಸ್ತಕ್ಕಂಥ ಒಂದು ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಈ ಗ್ರಾಮೀಣ ಭಾಗದ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಶಿಕ್ಷಣವನ್ನ ಗ್ರಾಮೀಣ ಭಾಗದ ಮಕ್ಕಳಿಗೆ ಕೊಡಬೇಕು ಅಂತ ಕನಸಿಟ್ಟು ನಾವು ಈ ಒಂದು ಶಾಲೆಯನ್ನ ಈ ಭಾಗದಲ್ಲಿ ಶುರು ಮಾಡಿದ್ದು. 17 ವರ್ಷಗಳ ಹಿಂದೆ ಆ ಒಂದು ಸಾಹಸವನ್ನ ಮಾಡೋದಕ್ಕೆ ನಮಗೆ ಪ್ರೇರಣೆ ನಮ್ಮ ಮನೆತನದಿಂದ, ನಮ್ಮ ಮುತ್ತಾತ ಅವರು ಆ ಹಿಂದೆನೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕೆಂಕೆರೆಯಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ಕಟ್ಟಿಸಿ ಅದಕ್ಕಾಗಿ ಸಾಕಷ್ಟು ಜಮೀನನ್ನು ಕೂಡ ಬಿಟ್ಟಿದ್ರು. ಅಂದ್ರೆ ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಅನುಕೂಲ ಆಗ್ಲಿ, ಅವ್ರು ಇದ್ಕೊಳ್ಳೋಕೆ ಅಂತ ಹೇಳಿ ಒಂದು ಹಾಸ್ಟೆಲ್ ಅನ್ನು ಕಟ್ಟಿಸಿ ಅದಕ್ಕೆ ಜಮೀನನ್ನು ಬಿಟ್ಟು ನಡೆಸ್ಕೊಂಡು ಹೋಗ್ತಾ ಇದ್ರು. ಅದಾದ ನಂತರ ನಮ್ಮ ತಾತನವರು ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತೇನಾದ್ರೂ ಆದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನು, ಇವತ್ತು ಹುಳಿಯಾರ ಪಬ್ಲಿಕ್ ಶಾಲೆ ಏನಿದೆ ಹುಳಿಯಾರ್ ಕೆಂಕೆರೆ ಮಧ್ಯೆ, ಅದಕ್ಕಿರ್ತಕ್ಕಂಥ ಜಮೀನನ್ನು ಅವತ್ತು ದಾನ ಮಾಡಿ ಹೈಸ್ಕೂಲ್ ಸ್ಯಾಂಕ್ಷನ್ ಆಗ್ತಕ್ಕಂಥದ್ದು ಆ ಜಿಲ್ಲಾ ಬೋರ್ಡ್ ಹೈಸ್ಕೂಲ್ ನ ನಡೆಸಲಿಕ್ಕೆ ಕಾರಣ ಆದ್ರು. ಆ ಒಂದು ಜಾಗವನ್ನ ಬಿಟ್ಕೊಟ್ಟಂತ ಜನಕ್ಕೆ ಪುನರ್ವಸತಿ ಕಲ್ಪಿಸೋದಕ್ಕಾಗಿ ಅದ್ರ ಎದುರುಗಡೆ ಇರ್ತಕ್ಕಂಥ ಜಾಗವನ್ನ ಆ ಜನಗಳಿಗೆ ಬಿಟ್ಕೊಟ್ಟಿದ್ದು ನಮ್ಮ ತಾತ ಮರಳಪ್ಪನವರು. ಅದಾದ ನಂತರ ಹುಳಿಯಾರಿಗೆ ಡಿಗ್ರಿ ಕಾಲೇಜ್ ಸ್ಯಾಂಕ್ಷನ್ ಆಯ್ತು, ಕಟ್ಟೋದಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ನಮ್ಮ ತಾತ ಅವ್ರನ್ನ ಕೇಳಿದಾಗ, ಆಯ್ತು ಅದಿದೆಯಲ್ಲ ಎದುರುಗಡೆ ಇರೋದನ್ನ ಅದನ್ನು ಕೊಡೋಣಪ್ಪ ಅಂತ ಹೇಳಿದ್ರು. ಅದರ ಜೊತೆಗೆ ನಮ್ಮ ತಾತನವರ ಅಣ್ಣರಾದ ಬಸಪ್ಪನವ್ರ ಮಕ್ಕಳು ಮರಳಯ್ಯನವರು ಅವರು ಕೂಡ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಶ್ರೀನಿವಾಸ್ ಶೆಟ್ಟರ್ ಅವ್ರ ಜಾಗ ಇಲ್ಲದೇ ಇದ್ರು ಕೂಡ ಬೇರೆಯವರಿಂದ ಖರೀದಿ ಮಾಡಿ ಆ ಜಾಗವನ್ನು ಕೊಟ್ಟು ಇವತ್ತು ಹುಳಿಯಾರ್ ಕೆಂಕೆರೆ ಮೇಲೆ ಒಂದು ಭವ್ಯವಾದ ಡಿಗ್ರಿ ಕಾಲೇಜ್ ಆಗಿದೆ. ಈ ಒಂದು ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಜನಕ್ಕೆ ಇಲ್ಲಿ ಮಾಡಬೇಕು ಅನ್ನೋದು ನಮಗೆ ಮುಂಚಿನಿಂದಲೂ ಕೂಡ ನಮ್ಮ ಪೂರ್ವಾರ್ಜಿತವಾಗಿ ಬಂದಿರತಕ್ಕಂಥ ಒಂದು ಶಕ್ತಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಶಾಲೆನೇ ನಾನು ದೊಡ್ಡದು ಅಂತ ಹೇಳಲಿಲ್ಲ. ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಈ ಗ್ರಾಮೀಣ ಭಾಗದ ಹೈಸ್ಕೂಲ್ಗಳು ಬೇಕಂತ ಹೇಳಿದಾಗ ಕೆಂಕೆರೆಗೊಂದು ಸರ್ಕಾರಿ ಶಾಲೆ, ಎಳ್ನೋಡು ಹತ್ರ ತಮಡಿಹಳ್ಳಿಗೊಂದು ಸರ್ಕಾರಿ ಶಾಲೆ, ನಂದಿಹಳ್ಳಿ ಮತ್ತು ಗೂಬೆಹಳ್ಳಿ ಮಧ್ಯೆ ಒಂದು ಸರ್ಕಾರಿ ಶಾಲೆಯನ್ನ ಮಾಡಿದ್ವಿ. ಅವು ಎಲ್ಲವೂ ಕೂಡ ಉತ್ತಮವಾಗಿ ನಡೀತಾ ಇದೆ. ಕೆಂಕೆರೆ ಸರ್ಕಾರಿ ಶಾಲೆ ಜಾಗ ಇಲ್ಲ ಅಂತ ಹೇಳಿದಾಗ ನಾನು ನಮ್ಮ ತಂದೆಯವರ ಹೆಸರಲ್ಲಿ ಅಲ್ಲಿರ್ತಕ್ಕಂಥ ನನ್ನ 2 ಎಕರೆ ಜಾಗವನ್ನು ಕೂಡ ಕೊಟ್ಟು ಅಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡ್ಲಿಕ್ಕೆ ಅನುಕೂಲ ಮಾಡಿದೆ. ಇವತ್ತು ಅಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ನಡೀತಾ ಇದೆ. ಅದಾದ ನಂತರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ಮಹಿಳಾ ಜೂನಿಯರ್ ಕಾಲೇಜನ್ನು ಕೂಡ ಹುಳಿಯಾರಿಗೆ ಸ್ಯಾಂಕ್ಷನ್ ಮಾಡಿಸಿ ಅದು ಕೂಡ ನಡೀತಾ ಇದೆ. ಅದಕ್ಕೆ ಸೂಕ್ತ ಕಟ್ಟಡದ ವ್ಯವಸ್ಥೆ ಇಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ನಾನೇನೋ ಅವತ್ತು ಮನಸ್ಸು ಮಾಡಿಕೊಟ್ಟೆ, ಇವತ್ತು ಕೊಡ್ತಕ್ಕಂಥ ವ್ಯಕ್ತಿಗಳು ಯಾರು ಈ ಭಾಗದಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಅದಕ್ಕಿನ್ನೂ ಸೂಕ್ತ ಕಟ್ಟಡ ಇಲ್ಲ. ಆ ಮಕ್ಕಳು ಪಾಪ ಸವಲತ್ತುಗಳಿಂದ, ವ್ಯವಸ್ಥೆಗಳಿಂದ ಬಹಳಷ್ಟು ಶ್ರಮ ಹಾಕ್ತಾ ಇದ್ದಾರೆ. ಅದಕ್ಕೆ ಯಾರು ಮುಂದೆ ದಾನಿಗಳಿದ್ರೆ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಅದಕ್ಕೆ ಕೇಳ್ಕೊಳ್ತೀನಿ. ಯಾಕೆಂದ್ರೆ ನಮಗೂ ಕೂಡ ಸಾಕಾಗಿ ಹೋಗ್ಬಿಟ್ಟಿದೆ. ಜನಗಳಿಗೆ ಸಹಕಾರ ಕೊಟ್ಟು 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 ಜನಗಳ ಪ್ರತಿಫಲ ಏನ್ ದೊಡ್ಡದಾಗಿ ಕೊಡ್ತಾ ಇದಾರೆ ನನಗೆ, ಅದು ನೋಡಿದಾಗ ಸಾಕು, ಇನ್ನು ಹೆಚ್ಚಿಗೆ ಮಾಡಿದ್ರೆ ಪಾಪ ಅವ್ರು ಜಾಸ್ತಿ ಋಣ ಇಟ್ಕೊಳಕ್ ಆಗಲ್ಲ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ನಾವು ನಮ್ಮ ಶಾಲೆಯನ್ನೇ ಅಭಿವೃದ್ಧಿ ಮಾಡಿದ್ರೆ ಒಳ್ಳೇದು ಅನ್ನೋ ತೀರ್ಮಾನಕ್ಕೆ ಬಂದು ಈ ಬಾರಿ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಾಗಿದೆ. ಆ ನ್ಯೂನತೆಗಳನ್ನ ಸರಿಪಡಿಸ್ಕೊಂಡು ಈ ಶಾಲೆಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ಲಿಕ್ಕೆ ನಾವು ಬದ್ಧರಿದ್ದೀವಿ. ಮತ್ತೆ ಕಾಲೇಜನ್ನು ಕೂಡ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದೆ. ಈ ಗ್ರಾಮೀಣ ಭಾಗದ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು 600ಕ್ಕೆ 590 ಅಂಕಗಳನ್ನ ಗಳಿಸ್ತಕ್ಕಂಥದ್ದೇನು ಸುಲಭ ಅಲ್ಲ. ಅಲ್ಲಿರ್ತಕ್ಕಂಥ PU ನಲ್ಲಿ ಇರ್ತಕ್ಕಂಥ ಫ್ಯಾಕಲ್ಟಿಗಳು ದೂರ ದೂರಗಳಿಂದ, ಆಂಧ್ರದಿಂದ ಹಾಗೂ ವಿಶಾಖಪಟ್ಟಣಂನಿಂದ ಈ ಭಾಗದಿಂದ ಬಂದು ಅವರು ಇಲ್ಲಿ ಮಕ್ಕಳಿಗೆ ಒಳ್ಳೆ ಬೋಧನೆಯನ್ನ ಮಾಡ್ತಾ ಇದ್ದಾರೆ. ಆ ಮಕ್ಕಳು ಕೂಡ ಬಹಳ ಉತ್ಸಾಹದಿಂದ ಕಲಿತಾ ಇದ್ದಾರೆ. ಅದನ್ನ ಸದುಪಯೋಗ ನೀವೆಲ್ಲ ಪಡಿಬೇಕು ಅಂತ ಕೇಳ್ಕೊಳ್ತಾ, ಈ ಬಾರಿ ಏನಾದ್ರೂ ಸಣ್ಣ ಪುಟ್ಟ ನ್ಯೂನತೆ ಇದ್ರೆ ಅದನ್ನ ಸರಿಪಡಿಸ್ಕೊಂಡು ಮುಂದೆ ಹೋಗ್ತೀವಿ. ಮಕ್ಕಳಿಗೆ ಒಂದು ಉತ್ತಮವಾದ ಭವಿಷ್ಯನ ರೂಪಿಸಿನಲ್ಲಿ ವಿದ್ಯಾವಾರಿಧಿ ಸಂಸ್ಥೆ ಬಹಳಷ್ಟು ಶ್ರಮ ಆಗ್ತಿದೆ. ನಮ್ಗೆ ಸಂತೋಷದ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ಶಾಲೆ ಆದ್ಮೇಲೆ ಸಾಕಷ್ಟು ಜನಕ್ಕೆ ಉತ್ಸಾಹ ಬಂದ್ಬಿಟ್ಟಿದೆ, ನಾವು ಒಂದೇನಾದ್ರೂ ಇಲ್ಲಿ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ಸಾಕಷ್ಟು ಶೈಕ್ಷಣಿಕ ಸಂಸ್ಥೆಗಳು ಇಲ್ಲಿ ಬರ್ತಕ್ಕಂಥ ಸಂದರ್ಭ ಬಂದಿದೆ. ಬರ್ಲಿ, ಬಂದು ಇಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿ ಹುಳಿಯಾರು ಕೂಡ ಒಂದು ಶೈಕ್ಷಣಿಕ ಹಬ್ ಅಂತ ಹೇಳಿ ನಿರ್ಮಾಣ ಆದ್ರೆ, ಯಾಕೆಂತ ಹೇಳಿದ್ರೆ ಇಲ್ಲಿ ಓದ್ತಕ್ಕಂಥ ಮುಂಚೆ ನಾವೇನೋ ನೋಡಿದ್ರೆ ಮೂಡುಬಿದಿರೆಗೆ ಹೋಗ್ತೀವಿ, ಮಂಗಳೂರಿಗೆ ಹೋಗ್ತೀವಿ ಅನ್ನೋರು. ಅದೇ ರೀತಿ ಇನ್ನೂ ಸಾಕಷ್ಟು ಶೈಕ್ಷಣಿಕ ಸಂಸ್ಥೆಗಳು ಬಂದು ಹುಳಿಯಾರು ಕೂಡ ಶೈಕ್ಷಣಿಕ ಒಂದು ಕೇಂದ್ರ ಆಗ್ಲಿ, ಆ ಸವಲತ್ತು ಈ ಭಾಗದ ಮಕ್ಕಳಿಗೆ ಆ ಎಲ್ಲ ಭಾಗಕ್ಕೂ ತಲುಪಲಿ, ಹುಳಿಯಾರಿನ ಜನತೆಗೆ ಇನ್ನೂ ಕೂಡ ಅತಿ ಹೆಚ್ಚಿನ ಒಂದು ಉತ್ಸಾಹ ಬರೋ ರೀತಿಯಲ್ಲಿ ಇನ್ನೂ ಹಲವಾರು ಸಂಸ್ಥೆಗಳು ಬರ್ಲಿ ಅಂತ ಹೇಳಿ ಆಶಿಸ್ತಾ, ಈ ಒಂದು ಶಾಲೆಗೆ ತಾವುಗಳ 17 ವರ್ಷಗಳಿಂದ ಏನು ಕೊಟ್ಟಿದ್ದೀರಿ ಸಹಕಾರವನ್ನ, ಆ ಸಹಕಾರ ಹೀಗೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ, ಈ ಒಂದು ಸಮಾರಂಭದಲ್ಲಿ ನಾನು ಹೆಚ್ಚಿಗೆ ಮಾತಾಡದೆ ಸಾಕಷ್ಟು ಕಾರ್ಯಕ್ರಮಗಳಿರೋದ್ರಿಂದ.